ಅರಮನೆ ಅದು ಪುಟ್ಟಿ ಅತ್ತಾನು ಅಂದಿಯೇ ದುಮ್ಮೋ ಏನ್ ಎಡ್ಡೆತ್ತೆ ಬೇರೆ ಸುಖ ಇತ್ತುಂಡು, ಶಾಂತಿ ಇತ್ತುಂಡು, ಸಂಪತ್ತು ಇತ್ತುಂಡು, ಸಮೃದ್ಧಿ ಭರಿತ ಇತ್ತುಂಡು. ಪೂರ ಅಂದಂದು ಬೇರೆ ನರಮಣಿ ಮಚ್ಚರ ಬಂಜಿಡೊಂಜಿ ಮಚ್ಚರ ಅಂದುಂಡತೆ ಊರಾ ಸೀಕ ಸಂಕಟಗುಲ ಮರ್ದು ಕೊರ್ಪೆರಿಗೆ ಅಂಚ ಮಚ್ಚರ ಗೊಂಜಿ ಮರ್ದಿಜ್ಜಿ ದೇವಲ್ಲೆಗೆ. ಯಾನ್ ಎಂಕ್ ಬೋಡಾದು ಮದ್ಮೆ ಐನ ಅತ್ತಿಂಬೆರ್ರೆ ಊರ್ದಕ್ಲೆ ಬೋಡಾದು ಮದ್ಮೆ ಐನ ಊರ್ದಕ್ಕಳು ಇಂದೆಂಬೆರ್ರೆ ಮೀಸೆ ಇಂಚ ಮುಂಗೆ ಬರ್ರೆ ಸುರಾತಿಜಿ ಮೊಕಲು ಊರಿಡಿ ಪಣೊಂದು ಬರ್ರೆ ಸುರು ಮಲ್ತೇರು ರಾಯಬಾಯಿ ತಿಂದು ಗೋಣ ಲೆಕ್ಕ ಅತ್ತಿ ಮತ್ತೆ ಅತ್ತಿಜಿ ರೋದನಿ ಮತ್ತೆ ಅತ್ತಿಜಿ ಮದ್ಮೇರೆ ಸಂಕಟ ಅನ್ ಯಾನ್ ಎನ್ನ ಎಡ್ಡಿಗೆ ಬಂಪಿ ನಿಂಜೆಂಜಿನತ್ತ ಬೊಕ್ಕ ಪಾಪ ಈ ಊರ್ದಕ್ಲೆ ಗಂಡಲ್ಲ ಎನ್ನ ಬೇನೆ ಬೇಜಾರು ಗೊತ್ತಾಪುಂಡತ್ತ ಮಾಡುದು ಬಾರಿ ಎಡ್ಡೆಗೆ ಪನೊಂದುಲ್ಲೇರು ಬೊಕ್ಕ ಗೊತ್ತಾನು ಅಕುಲೆಂಚಲ ಗುಂಡಿಗೆ ಊರ್ದೇರು ಇಂಬೆರ್ಲ ಗುಂಡಿಗೆ ಊರ್ದು ಸೈ ಆಡೇರು ಅಂದಿ ಬೇರೆ ಒಡೆ ದಿನ ವಿಷಯ ಪಾತೇರು. ಛ ಸುರುಕಾಲೇನು ತೂನಾಗ ಆಕ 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 ಅಂದು ಬಾರಿ ಮನಸ್ಸಿತ್ತು ಅಂದು ಆವು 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 ಒಂದು ಯಾನೆ ಓಂಗೊಂದು ಬೋದು ಮತ್ತೆ ಹ್ಮ್ ಇತ್ತೆ ಮಾತ್ರ ಒಳ್ಳೆ ತೂನಾಗ ಯಾವ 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 ಅಂತ ಆತು. ಅಂಚಂದ ಪರಿಸ್ಥಿತಿ ಗೊತ್ತುಂಡೆ ಬೇರೆ ಎಂಕ್ಲೆ ಸತ್ಯ ಪನೋಡೆ ನಿಕ್ಲೇನು ಮಾತ ತೂನಾಗ ಎಂಕ್ ಸೈಕೋ ಅಂದ ಅದೇ ಬಲ್ದೆತ್ತೊಂದು ಸೈಕ ಅಂದು ಅದು ಯಾನು ಸೈಕ ಅಂದು ಯಾವಣ್ಣ ನಿಕಲ ಒಂಜಿ ಜೀವನ ಎಂಚೊಂಡು ಎನ್ನ ಜೀವನ ಎಂಚಾತ ಬೇರೆ ಖಾಲಿ ಒಂಜಿ ಪೊಡೆ ದಿನ ವಿಷಯ ಅಂದು ಮಾರೆ ಹಿರಿಯಾಕಲ್ ಬಂತೇರಿಗೆ ಎಂಕ್ ಓದು ದಿನ ನೆನಪು ದುಂಬುಡ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ. ಯಾನು ಒಂಜಿ ರಾತ್ರಿ ಇಡೀ ನಿದ್ರೆ ಕಜ್ಜರ್ದು ನಾರ್ದೆ ಸ್ವಾಮಿ. ಈ ಋಣಾನುಬಂಧೋಡು ಪಶು ಪತ್ನಿ ಸುತ ಆಲಯ. ಪತ್ನಿ ಉಂಡು ಸುತ ಉಂಡು ಇಲ್ಲುಂಡು ಅವನ ಕಂಡ ನೀವು ಒಲ್ಲೆ ಒಂಜಿ ರಾತ್ರಿ ನಾಡ್ದೆ ಬಕ್ಕೆಂಕ ಪಗೆಲಿಗೂ ಗೊತ್ತಾಯ್ನಿ ಸುರುಟುಪ್ಪುನ ಪಶುವೇ ಕಂಡ ನೀನು. ಆನಂದ ಜೀವನ ಅದು ಪೋತು ನಿಂಬೆ ಬೇಜಾರಾಪುಂಡು ಬನ್ನಾಗ ಬೇಜಾರಾಪುಂಡು. ಏನು ಸತ್ಯ ಅಲ್ಲ ಮೋನೆ ತೂದು ಮತ್ತೆ ತಿನ್ನತ್ತು ಅಣ್ಣ ಅಪ್ಪೇಣ ಮೋನೆ ಅಂಚತ್ತಿ ಒಂಜವು ಜನ ಎಡ್ಡೆ ಮನಸ್ಸು ಬಂಗಾರ ಬಂಗಾರ ಪಾಪ ಎಡ್ಡೆ ಗುಣ ಇತ್ತಂಡೆ ಅಂಚಂದ ಗುಣನೇ ಮೊದಲ ಉಪ್ಪು ಬಂಡದು ಎನ್ನದು ಮತ್ತೆ ಹತ್ತೀನಿ ದೇವರ ನಾಜ ಬಂತೆ ಬೊಕ್ಕ ಗೊತ್ತಾಯ್ತು ಒಂದು ಮಜಿತ ತುಂಡು ಎಲ್ಲ ಪ್ರಯೋಜನ ಐತಿ ಒಂಜಕ್ಕೆ ರಡ್ಡೆ ಕಾಪೆಲ್ಲಗ ಬಲಿ ಪುಣಿ ಬೇರೆ ಪಾಡು ಬಂಡ ಎನ್ನ ಬೊಡೆದಿ ಪೋಪಿನಿ ತೀರು ಪಾಡು ಬಂಡ ಅಪ್ಪೆಲ್ಲಡೆ ಅಂದು ಮಾರ ಇದು ಒಂಜಿ ರಡ್ಡು ಸಾರಿ ಪಾಡು ಉದ ಯಾಪತ್ತುಂಡಲ್ಲ ಸಂಕ್ರಾಂತಿಗೊರ ಅಮಾಸೆಗರ ಅಮಾಸೆಗರ ಸಂಕ್ರಾಂತಿಗರ ಪಗತ್ತೆ ಅಪ್ಪೆಲ್ಲಡೆ ಬಲಿ ಬಗ್ಗೆ ಅಂದಾಯ ಕರ್ಮೋ ಒದ್ನಾಟಿ ನಮ್ಮ ಬೇಜಾರಾಪು. ಎಂಕ ಕುಂಟು ಮಾಡಿ ಮಲ್ಪೆರ ಮಾತ್ರ ಗೊತ್ತ, ಅಲ್ಲೊಂಜಿ ಮನಸ್ಸು ಮಾಡಿ ಮಲ್ಪೆರ ಆತು ಯವೇ ಬೇಜಾರೆ. ಹೋದು ನಾಲ್ಕು ದಿನ ಅಂದಿಲ್ಲ ಉಂತಾನ ತಿಂತಾನ ಬಂಡಿದ್ದು ಏರ್ಲ ಕೇಳ್ ಏರ್ಲ ಇತ್ತು ಬೆಚ್ಚಡು ಬೈದಿ ನೀನು ಅರ್ಧ ದಿನ ಇಜ್ಜಿ ಕುಂಟು ಅಡಿಗೆ ನೀರು ಮುರ್ಕಾಯಿ ಕುಂಟಿನ ಸೀದಾ ಬತ್ತಿ ಬಿಸಿಲು ನೆತ್ತಿಗೆ ಆಡ್ತೀನಿ ಬೇರೆ. ಇನಿ ರಡ್ಡೆಟೊಂಜಿ ನಿಗಂಟ ಒಂಜ ಹಾಲು ಸೈಯೋ ಹೆಚ್ಚಿಂಡ ಹಾಲೆ ಸೈಯೋ ಎಂಕು ಬಿಡ್ತು ಬೆಚ್ಚಡು ಬೇಗ ಬೈತೆ ನಾಲ್ ಸೀರೆ ಕೊಂತ ಇನಿಕ ನಾಲ್ಕು ದಿನ ಬತ್ತು ಇನಿ ಹತ್ತ ಎಲ್ಲ ಬರುವಂಡ ಬರುವಲ್ಲ ನಿಗಂಟೆ ಬಾಕಿಲ್ ಪಾಟು ಕುದ್ದೆ ಮನಿಪ್ಪೆರ್ರೆ ಏರು ಬತ್ತು ಅವೇರು ಅವೇರು ಉಲೈ ಏನು ಬಂದೆ ಯಾರು ಬಂಡೆ ಕೊಂಚ ಪುದಾರಿದ್ದ ಅಂಗಿಡ್ಲ ಸಮಗಟ್ಟಿ ಅವಲ ಅರ್ಧನೆ ಕಂಡನಿ ಬಂಡ ಒಂಜಿ ಅರ್ಧ ಅಂಗಿ ಇದರಿಂದ ಅರ್ಧ ಅಂಗಿ ನಡೇ ಬೇರೆ ನಿನ್ನ ಭಂಡಾರದಾನೆ ಅಂತ ಓದ್ತೀನಿ ಬರಡು ವಿದಾಯ ಬರಡು. ಅಕ್ಲೆ ಎಲ್ಲ ಉಲಾಯಿ ಮಾಡ್ತಾನೆ ಪೂರ ನಿನ್ನ ಕಡೆ ನಿಂಗೆ ಸುರುಕೆ.
ದಿಟ್ಟೇರ ಕೊನೆಯದು ಕೊಡುತ್ತೆ ಸಕ್ಕರೆ ಸುಗೃಹದೆ ಬಿಟ್ಟು ಕಡೆಯಲ್ಲಿ ನಪ್ಪನ ಒದಗಿದು ತಕ್ಕ ತಕ್ಕನೆ ನಗೆ.